ಈಗ bjp ಏನಾಗಿದೆ ಬಾಸು? bjp ಯಾವುದು ನೋಡಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಚುನಾವಣೆ ಯಾವಾಗ ಯಾವಾಗ ಬರ್ತದೆ, ಜನಗಳು ಮಧ್ಯದಲ್ಲಿ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇರುವಾಗ ನಾವ್ ಹಿಂಗ್ ಮಾಡಿದೀವಿ, ಮುಂದೆ ನಮ್ಮ ಸರ್ಕಾರ ಬಂದ್ರೆ ನಾವ್ ಹಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಾಧನೆಯನ್ನ ತೋರಿಸ್ತೀವಿ. ಯಾವತ್ತನ bjp ಅವರು ಸಾಧನೆಯನ್ನ ತೋರಿಸಿ ಮತ ಕೇಳಿದ್ರೆ ತೋರಿಸಿ. ಬರೀ ಹಿಂದೂ, ಅವ್ರ ಸಾಧನೆ ಸೊನ್ನೆ, ಏನೇನು ಸಾಧನೆ ಇಲ್ಲ. ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರಿಗೆ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ, ಕುರ್ಚಿ.
ಸರ್, ಈಗ bjp ಮತ್ತು ಜೆಡಿಎಸ್ ಎರಡು ಮೈತ್ರಿ ಪಕ್ಷಗಳು, ಆದ್ರೆ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇದಾವೆ. ಜೋಡೆತ್ತುಗಳೇನು ಒಂಟಿ ಆಗ್ಬಿಟ್ಟು
ಈಗ ಆಯ್ತಿಲ್ಲ, ಇಬ್ರು ಒಟ್ಟಾಗಿ ಚುನಾವಣೆ ಎದುರಿಸಿದ್ರು. ಬೈ ಎಲೆಕ್ಷನ್ ಉಪಚುನಾವಣೆ ಬಂದಿತ್ತು. ಏನಾಯ್ತು ಫಲಿತಾಂಶ? 3ಕ್ಕೂ ನಾವು ಗೆದ್ವಿ. ಶಿಗ್ಗಾಂವದಲ್ಲಿ ನಾವು ಗೆದ್ವಿ, ಸಂಡೂರಲ್ಲಿ ನಾವು ಗೆದ್ವಿ. ಬಲ್ಲ ಇದ್ದಲ್ಲಿ ಸಾಧ್ಯ ಇಲ್ಲ ಅಂದ್ರೆ ನೀವು ಪಕ್ಕದ ಅಟ್ಯಾಕ್ ತಾನೆ, ಸಿಗ್ಗಾಂವ್ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಸಿಗ್ಗಾಂವದಲ್ಲಿ ಗೆದ್ದಿಲ್ವ ನಾವು? 3ಕ್ಕೂ ನಾವು ಗೆದ್ವಿ. ಜನ ನಮ್ಮ ಪರ ಇದ್ರು ಅಂತ ಆಯ್ತಾನೆ ಇದು.
ಅಲ್ಲ, ಈಗ ಸಪರೇಟ್ ಆಗಿ ಹೋರಾಟ ಮಾಡ್ತಾ ಇದ್ರಲ್ಲ, ಅಂದ್ರೆ ಮೈತ್ರಿ ಹೋಯ್ತಾ ಅಂತ?
ಅವ್ರ ತೀರ್ಮಾನ, ಅವ್ರ ಪಕ್ಷದ ನಾವು ಏನಕ್ಕೆ ಮಾತಾಡಬೇಕು? ಜಾಸ್ತಿ ಜನ ಒಳ್ಳೆಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಅದು ಕುಮಾರಸ್ವಾಮಿಯವರು ಒಂದ್ ಕಡೆ ಇರೋಕ್ಕೆ ಸಾಧ್ಯ ಇಲ್ಲ. ಅದು ಒಂಥರ ಹೇಳಂಗಿಲ್ಲ ನಾವು.
ಏನಂತ ಹೇಳ್ರಿ ಸ್ವಲ್ಪ ನಿಮ್ಮ ಕೈಯಿಂದ ನಮ್ಗೆ ಗೊತ್ತಾಗಲ್ಲ.
ಸಾಕು ಸಾಕು ಇವತ್ತು.